ಮಧ್ಯಾಹ್ನದ ಸಮಯದಲ್ಲಿ ಒಂದು ಮರದ ಕೆಳಗೆ ನಾಲ್ಕು ಹೆಂಗಸರು ಸೀರೆ ವ್ಯಾಪಾರ ಮಾಡುತ್ತಿರುವ ವ್ಯಕ್ತಿಯ ಬಳಿ ಕೂತ್ಕೊಂಡು ಮಾತಾಡ್ತಾ ಇದ್ರು. ಕಾಂತಂ ಕೂಡ ಅಲ್ಲೇ ಇದ್ಲು. ಸೀರೆ ತಗೋಬೇಕು ಅಂತ ಎಲ್ರೂ ಆಲೋಚನೆ ಮಾಡ್ತಾ ಇದ್ರು. ಆದ್ರೂ ಎಲ್ಲರ ಕೈಯಲ್ಲಿ ಹಣ ಇರ್ಲಿಲ್ಲ. ಏನಮ್ಮ, ನೀವೆಲ್ಲ ಸೀರೆ ತಗೊಳ್ತೀರಾ ಇಲ್ವಾ? ಸುಮ್ನೆ ನೋಡ್ಕೊಂಡ್ ನಿಂತಿದ್ರೆ ಹೇಗೆ? ಸ್ವಲ್ಪ ಇರಯ್ಯ, 1000 ರೂಪಾಯಿ ಕೊಟ್ಟು ಸೀರೆ ತಗೊಳ್ವಾಗ ಎಲ್ಲ ನೋಡಿ ತಗೊಳ್ಬೇಕು ತಾನೇ? ಏನಯ್ಯ, ಈ ಸೀರೆ ನನ್ಗೆ ಚೆನ್ನಾಗಿರುತ್ತಾ ಇಲ್ವಾ ಅಂತ ಮನೇಲೋಗಿ ಕಟ್ಕೊಂಡ್ ನೋಡ್ಕೊಂಡ್ ಬಂದ್ಕೊಡ್ಲಾ? ಆಯ್ತಮ್ಮ, ನನ್ ಜೊತೆ ಇರೋ ಸೀರೆನ ತಗೊಂಡೋಗಿ ನಿಮ್ಮ ಕನ್ನಡಿ ಮುಂದೆ ನೀವು ಕಟ್ಟಿ ಅದು ಚೆನ್ನಾಗಿದ್ಯಾ ಅಂತ ನೋಡಿ ಫೋಟೋಗ್ರಾಫರ್ನ ಕರೆಸಿ ಫೋಟೋ ಕೂಡ ಹಿಡಿದು ಹಾಗೆ ಚೆನ್ನಾಗಿದ್ರೆ ಆಮೇಲೆ ತಂದು ಉಳಿದ ಸೀರೆನ ನನಗೇನೆ ವಾಪಸ್ ಕೊಡಿ. ನಿಜವಾಗ್ಲೂ ಹೇಳ್ತಾ ಇದ್ದೀರಾ? ನಿಜನೇ ಕಣಮ್ಮ, ನೀನ್ ತಂದು ಕೊಡುವ ತನಕ ನಾನು ಇಲ್ಲೇ ಭಿಕ್ಷೆ ಬೇಡ್ತಾ ಇರ್ತೀನಿ. ಗಂಗಾ ಆ ಮಾತನ್ನು ಕೇಳಿ ಮುಖ ತಿರುಗಿಸ್ಕೊಂಡು ಅಲ್ಲಿಂದ ಹೊರಟೋದ್ಲು. ಕಾಂತಂ ಸೀರೆನ ಆ ಕಡೆ ಈ ಕಡೆ ತಿರುಗಿಸಿ ನೋಡ್ತಾ ಇದ್ಲೇ ಹೊರತು ಸೀರೆನ ತಗೊಂಡಿಲ್ಲ. ಏನಮ್ಮ, ಯಾವಾಗ್ಲೂ ಹೊಸ ಸೀರೆನ ನೀನು ನೋಡ್ಲೇ ಇಲ್ವಾ? ಯಾಕೆ ಸುಮ್ನೆ ಆ ಕಡೆ ಈ ಕಡೆ ತಿರುಗಿಸಿ ನೋಡ್ತಾನೆ ಇದ್ದೀಯಾ? ಹೊಸ ಸೀರೆ ಬಗ್ಗೆ ನೀನೇ ನನ್ಗೆ ಹೇಳ್ಕೊಡೋದ್ ಬೇಡ, ಇದಕ್ಕಿಂತ ಕಾಸ್ಟ್ಲಿಯಾದ ಸೀರೆ ನನ್ ಜೊತೆ ಇದೆ. ಅದಕ್ಕೆ ಅವಕಾಶನೇ ಇಲ್ಲ. ನನ್ಕಿಂತ ಯಾರ್ ಜೊತೆನೂ ಇಷ್ಟು ಕಾಸ್ಟ್ಲಿಯಾದ ಸೀರೆ ಇರ್ಲಿಕ್ಕೆ ಚಾನ್ಸೇ ಇಲ್ಲ. ಕಾಂತಂಗೆ ಯಾರಾದ್ರೂ ಅವಳನ್ನ ಕೀಳಾಗಿ ಮಾತಾಡಿದ್ರೆ ಇಷ್ಟನೇ ಆಗೋದಿಲ್ಲ. ಇಷ್ಟು ಹೆಂಗಸರ ನಡುವೆ ಈ ಸೀರೆ ವ್ಯಾಪಾರಿ ತನ್ನನ್ನು ಕೀಳಾಗಿ ಮಾತನಾಡಿದ್ದು ಕಾಂತಂಗೆ ತಡ್ಕೊಳಕ್ಕಾಗದೆ ಬಾಯಿಗೆ ಬಂದ ಹಾಗೆ ಮಾತಾಡಿದ್ಲು. ನಿನ್ನತ್ರ ಇರುವ ಸೀರೆಯಲ್ಲಿ ತುಂಬಾ ಕಾಸ್ಟ್ಲಿಯಾದ ಸೀರೆ ಯಾವುದು? 1000 ರೂಪಾಯಿ. ಹಾಗಾದ್ರೆ ಅದ್ನೆಲ್ಲ ತೆಗ್ದಿಡು. ನನ್ ಜೊತೆ 5000 ರೂಪಾಯಿಯ ಕಾಂಚೀಪುರಂ ಸಿಲ್ಕ್ ಸ್ಯಾರಿ ಇದೆ ಗೊತ್ತಾ? ಆ ಮಾತನ್ನು ಕೇಳಿ ಸೀರೆ ವ್ಯಾಪಾರಿ ಮತ್ತು ಅಲ್ಲಿರುವ ಜನರು ಆಶ್ಚರ್ಯಪಟ್ರು. ಕಾಂತಂ, ನಿನ್ ಜೊತೆ 5000ದು ರೇಷ್ಮೆ ಸೀರೆ ಇದೆಯಾ? 6000 ರೂಪಾಯಿದು ಇನ್ನೊಂದು ರೇಷ್ಮೆ ಸೀರೆ ಕೂಡ ಇದೆ. ಆದ್ರೆ ನಮ್ ಜೊತೆ ಎಳ್ಳೇ ಇಲ್ಲ ಕಾಂತಂ. ನನಗೆ ಹೀಗೆ ಹೇಳ್ಕೊಂಡ್ ಸುತ್ತಾಡೋದೆಲ್ಲ ಇಷ್ಟ ಇಲ್ಲ. ಜಾಸ್ತಿ ಮಾತಾಡಿದ್ರೆ ಬಡಾಯಿ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತೀರಲ್ಲ, ಅದಕ್ಕೇನೆ ಹೇಳಲಿಲ್ಲ. ಸೀರೆ ಅಂದ್ರೆ ಹಾಗಿರ್ಬೇಕು. ನಿಂದೆಲ್ಲ ಒಂದ್ ಸೀರೆನಾ? ತಗೊಂಡ್ ಹೊರಡಯ್ಯ ಇಲ್ಲಿಂದ. ಏನಮ್ಮ, ರೇಷ್ಮೆ ಸೀರೆ ತಗೊಂಡ್ರೆ ಅದು ಕಬೋರ್ಡಲ್ ಮಾತ್ರ ಇಡ್ಲಿಕ್ಕೆ ಸಾಧ್ಯ. ನನ್ ಜೊತೆ ಸೀರೆ ತಗೊಂಡ್ರೆ ಮಾತ್ರ ಉಟ್ಕೋಬೋದು. ಸೀರೆ ವ್ಯಾಪಾರಿ ನಾಚಿಕೆ ಪಟ್ಕೊಂಡು ಸೀರೆಗಳನ್ನ ತಗೊಂಡು ಅಲ್ಲಿಂದ ಹೊರಟೋದ್ರು. ಬಾ ಕಾಂತಂ, ನಿನ್ ಮನೆಗೆ ಹೋಗೋಣ. ನನ್ ಮನೆಗ? ಯಾಕೆ? 5000 ರೂಪಾಯಿ ಸೀರೆನ ನನ್ ಜೀವನದಲ್ಲಿ ನೋಡ್ಲೇ ಇಲ್ಲ. ಇವತ್ತದ್ನ ನೋಡಿ ಕಣ್ ತುಂಬಾ ಸಂತೋಷ ಪಟ್ಕೋತೀನಿ. ಆ ಸೀರೆನಾ? ಆ ಸೀರೆ ಎಲ್ಲೋ ಮೂಲೆಯಲ್ಲಿ ಇಟ್ಟಿದ್ದೀನಿ, ಅದ್ನ ಹೊರಗೆ ತೆಗೆಯುವಾಗ ತೋರಿಸ್ತೀನಿ. ಅಷ್ಟು ಕಾಸ್ಟ್ಲಿ ಸೀರೆನ ಎಲ್ಲೇ ಕಾಂತಂ ಮೂಲೆಯಲ್ಲಿ ಹಾಕೋದು? ಬಾ ಹೋಗಿ ಉಡ್ಕೋಣ.
ನಿಜವಾಗ್ಲೂ ಕಾಂತಮ್ ಜೊತೆ ಯಾವ ಸೀರೆನೂ ಇಲ್ಲ. ಸೀರೆ ವ್ಯಾಪಾರಿ ಮುಂದೆ ಮರ್ಯಾದೆ ಹೋಗ್ಬಾರ್ದು ಅಂತ ಸುಳ್ಳು ಹೇಳಿದ್ಲು. ಆದ್ರೆ ಇವ್ರ ಜೊತೆ ಏನ್ ಸುಳ್ಳೇಳಿ ತಪ್ಪಿಸ್ಕೊಳ್ಳೋದು ಅಂತ ಆಲೋಚನೆ ಮಾಡ್ತಾ ಇದ್ಲು. ಆಗ ಅವಳ ಗಂಡ ಬರೋದ್ನ ನೋಡಿ ಕಾಂತಮ್ಗೆ ರಾಮಯ್ಯನ ನೋಡಿ ಐಡಿಯಾ ಬಂತು. ಅದೋ ನಮ್ ಮನೆಯವರು ಊಟಕ್ಕೆ ಬರ್ತಾ ಇದ್ದಾರೆ, ಇನ್ನೊಂದಿನ ತೋರಿಸ್ತೀನಿ, ನಾನಿವಾಗ ಹೊರಡ್ತೀನಿ. ಹೀಗೆ ಸುಳ್ಳೇಳಿ ಅಲ್ಲಿಂದ ಹೊರಟೋದ್ಲು. ಹೀಗೆ ಆ ದಿನ ಕಳೆಯಿತು. ಮರುದಿನ ಬೆಳಿಗ್ಗೆ ಎಲ್ಲ ಹೆಂಗಸರು ಕಾಂತಮ್ ಮನೆ ಮುಂದೆ ಸಾಲಾಗಿ ನಿಂತಿದ್ರು. ರಾಮಯ್ಯ ಹೊಲಕ್ಕೆ ಹೋಗೋಣ ಅಂತ ಹೊರಗೆ ಬಂದು ಇವರನ್ನು ನೋಡಿ ಆಶ್ಚರ್ಯದಲ್ಲಿ ನಿಂತ. ಇದೇನಿದು, ಬೆಳಿಗ್ಗೆನೆ ಎಲ್ಲ ಹೆಂಗಸರು ನನ್ಮನೆ ಮುಂದೆ ಬಂದು ನಿಂತಿದ್ದೀರಾ? ರಾಮಯ್ಯನ ಹೆಂಡತಿ ಕಾಂತಂ ಕೂಡ ಅವನ ಹಿಂದೆನೆ ಬಂದು ಹೆಂಗಸರನ್ನು ನೋಡಿ ಹಾಗೆ ತಿಳ್ಕೊಂಡ್ಲು. ಇದೇನಿದು, ಎಲ್ಲ ಹೆಂಗಸರು ಬೆಳಿಗ್ಗೆನೆ ನನ್ನ ಮನೆ ಮುಂದೆ ಬಂದು ನಿಂತಿದ್ದಾರೆ? ಕಾಂತಂ, ನಿನ್ನ ರೇಷ್ಮೆ ಸೀರೆ ನೋಡ್ಲಿಕ್ಕೆ ಬಂದಿದೀವಿ ಕಣೆ. ಕಾಂತಮಿಗೆ ಈ ಮಾತು ಕೇಳಿ, ನಾನ್ ಹೇಳಿದ ಒಂದು ಸುಳ್ಳಿಗೋಸ್ಕರ ಎಲ್ಲ ಹೆಂಗಸ್ರು ಆ ಸೀರೆನ ನೋಡಕ್ಕೆ ಮನೆ ಮುಂದೆನೆ ಬಂದ್ ನಿಂತಿದಾರಲ್ಲ. ಗೊತ್ತಾಯ್ತು, ಅದ್ನ ನೋಡ್ಲಿಕ್ಕೇನೆ ಬಂದಿದೀವಿ. 5,000 6,000 ಏನ್ ವಿಷಯ ಕಾಂತ? ಅದು ಹೆಂಗಸ್ರು ವಿಷಯ ಕಣ್ರಿ, ನೀವು ಸುಮ್ನೆ ಹೊಲಕ್ಕೋಗಿ. ರಾಘವಯ್ಯ ತನಗೇಕೆ ಅಂತ ಅಲ್ಲಿಂದ ಹೊರಟೋದ. ಹೆಂಗಸರೆಲ್ಲ ಕಾಂತಮ್ನ ನೋಡ್ತಾ ಇದ್ರು. ಇವಾಗ ಯಾಕೆ ಕಾಂತಮ್ ತಡ ಮಾಡೋದು, ಬಾ ಒಳಗೋಗೋಣ. ಇವತ್ ನಾನು ಉಪವಾಸ ಇದ್ದೀನಿ, ಇವತ್ತು ಹಳೇದ್ ಯಾವ್ದನ್ನೂ ನಾನ್ ಮುಟ್ಟೋದಿಲ್ಲ. ಹಾಗಾದ್ರೆ ನೀನ್ ಪಕ್ಕನೇ ಕೂತ್ಕೋ, ನಾವೇ ಹುಡ್ಕೋತೀವಿ. ಅಯ್ಯೋ, ಅದೆಲ್ಲಿದೆ ಅಂತ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಇನ್ನೊಂದಿನ ತೋರಿಸ್ತೀನಿ ಹೋಗಿ. ಕಾಂತಮ್ ಹೀಗೆ ಆ ದಿನ ಎಲ್ಲರನ್ನು ಕಳಿಸಿ ಮನೆಯೊಳಗೆ ಬಂದ್ಲು. ಮರುದಿನ ಆ ಊರಿನ ಜಮೀನ್ದಾರರ ಕಾವಲುಗಾರ ಕಾಂತಮ್ಮನೆಗೆ ಬಂದ. ಕಾಂತಮ್ಮ, ಜಮೀನ್ದಾರರ ಹೆಂಡತಿ ನಿಮ್ನ ನೋಡ್ಬೇಕು ಅಂತ ಹೇಳಿದ್ರು. ಅವ್ರ್ಯಾಕೆ ನನ್ನ ಕರೆದ್ರು? ಸರಿ ಸರಿ ಬರ್ತೀನಿ, ನೀನ್ ಹೋಗು. ಹಾಗೇನೆ ನೀವು ಬರುವಾಗ ನಿಮ್ಮ 5,000 6,000ದು ರೇಷ್ಮೆ ಸೀರೆ ಇದೆ ಅಲ್ವಾ, ಅದ್ನ ಕೂಡ ತಗೊಂಬರ್ಲಿಕ್ಕೆ ಹೇಳಿದ್ರು. ಆ ಮಾತು ಕೇಳಿ ಕಾಂತಮ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಅಯ್ಯೋ ದೇವ್ರೇ, ಏನೋ ಸುಳ್ಳೇಳಕ್ಕೆ ಹೋಗಿ ಇವಾಗ ನಾನೇ ಹೋಗಿ ಸಿಕ್ಕಾಕೊಂಡೆ. ಇವಾಗ ಹೋದ್ರೂ ತಪ್ಪು, ಹೋಗದಿದ್ರೂ ತಪ್ಪು, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಕಾಂತಮ್ ಜಮೀನ್ದಾರರ ಮನೆಗೆ ಹೋದ್ಲು. ಆಗ ಜಮೀನ್ದಾರರ ಹೆಂಡತಿ ಕಾಂತಮ್ಗೋಸ್ಕರ ಕಾಯ್ಕೊಂಡಿದ್ರು. ಬಾ ಕಾಂತ, ಕೂತ್ಕೋ ಹಾಗೆ ಹೇಳಿ ಕುರ್ಚಿನ ಹಾಕಿಕೊಟ್ರು. ಏನು ಇಲ್ಲ ಕಾಂತ, ಮುಂದಿನ ವಾರದಲ್ಲಿ ನನ್ನ ಮಗಳಿಗೆ ಮದ್ವೆ ಇದೆ. ನೀನ್ ಯಾವ ರೀತಿ ಸೀರೆ ತಗೊಂಡಿದ್ದೀಯಾ ಅಂತ ತೋರ್ಸಿದ್ರೆ ಅದೇ ರೀತಿ ಸೀರೆ ತೋರ್ಸಿ ನನ್ ಮಗಳಿಗೂ ತಗೋಬೋದಲ್ವಾ, ಅದಕ್ಕೇನೆ ಬರಕ್ಕೇಳಿದ್ದು. ಅದು ನನ್ ಮನೆಯೊಳಗೆ ಇವತ್ತು ಹೋಗ್ಬಾರ್ದು, ಮುಂದಿನ ಸಲ ಬರುವಾಗ ತಂದ್ ತೋರಿಸ್ತೀನಿ. ಓಹೋ ಹಾಗೇನಾ, ಹಾಗಾದ್ರೆ ನೀನ್ ಎಲ್ ತಗೊಂಡೆ ಅಂತ ಹೇಳು, ಅಲ್ಲಿಗೆ ಹೋಗಿ ತಗೊಳ್ತೀವಿ. ಆ ಹೆಸ್ರು ಮನೇಲಿದೆ, ನಾನು ಬರುವಾಗ ತಂದ್ಕೊಡ್ತೀನಿ. ಅದಕ್ಕೆ ಯಾಕೆ ನೀನ್ ಬರ್ತೀಯಾ, ಸಂಜೆ ನಮ್ಮ ಮನೆ ಕೆಲ್ಸದವ್ರನ್ನ ಕಳಿಸ್ತೀವಿ, ಕೊಟ್ಕಳ್ಸು. ಸರಿ ಅಮ್ಮ.
ಹೀಗೆ ಮಾತಾಡಿ ಕಾಂತಂ ಅಲ್ಲಿಂದ ಹೊರಟೋದ್ಲು. ಕಾಂತಂ ರಸ್ತೆಯಲ್ಲಿ ನಡ್ಕೊಂಡು ಹೋಗುವಾಗ ಎಲ್ಲರೂ ಆಶ್ಚರ್ಯದಿಂದ ಅವಳ ಬಗ್ಗೆನೇ ಮಾತಾಡ್ತಾ ಇದ್ರು. ಕಾಂತಂ ಜೊತೆ ಇರುವ ಎರಡು ರೇಷ್ಮೆ ಸೀರೆ ಎಲ್ಲ ಕಡೆ ಫೇಮಸ್ ಆಯಿತು. ಹೀಗೆ ಅದೇ ಊರಲ್ಲಿ ಓದ್ತಾ ಇರುವ ಲೀಲಾ ಎನ್ನುವ ಹುಡುಗಿ ಕಾಂತಂ ಸೀರೆ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ಲು. ಅದೇನು ನಮ್ಮ ಊರಲ್ಲಿ ಕಾಸ್ಟ್ಲಿ ಸೀರೆನ ಮಾರೋದು ಸೂರಿ ತಾತ. ಈ ಸುತ್ತಮುತ್ತ ಊರಲ್ಲಿರುವ ಜನರು ಅವ್ರ ಜೊತೆನೇ ಬಂದು ತಗೊಳ್ತಾರೆ. ಪಟ್ನದಲ್ಲಿ ಕೂಡ ರೇಷ್ಮೆ ಸೀರೆ 3000 ಮೇಲೆ ಇಲ್ಲ. ಆದ್ರೆ ಇವ್ರೆಲ್ಲಿಂದ ಇಷ್ಟು ಕಾಸ್ಟ್ಲಿ ಸೀರೆನ ತಗೊಂಡಿರ್ತಾರೆ? ಕಾಂತಂ ಚಿಕ್ಕಮ್ಮ ಸುಳ್ಳೇಳಿರ್ಬೇಕು. ಆ ದಿನ ಸಂಜೆ ಕೆಲ್ಸ ಮುಗಿಸ್ಕೊಂಡು ರಾಮಯ್ಯ ಮನೆಗೆ ಹೋಗ್ಬೇಕು ಅಂತ ನೋಡ್ತಾ ಇದ್ದಾಗ ಲೀಲಾ ಅವನ ಬಳಿ ಬಂದು, ಲೀಲಾ ಚೆನ್ನಾಗಿದ್ದೀಯಮ್ಮ? ಚೆನ್ನಾಗಿ ಓದ್ತಾ ಇದ್ದೀಯಾ? ಓದ್ತಾ ಇದ್ದೀನಿ ಚಿಕ್ಕಪ್ಪ. ಚಿಕ್ಕಪ್ಪ, ನಿಮ್ ಜೊತೆ ಒಂದು ವಿಷಯ ಕೇಳಲಾ? ಕೇಳಮ್ಮ. ಅದು ಕಾಂತಂ ಚಿಕ್ಕಮ್ಮನ್ ಜೊತೆ 5,000 6,000ದು ಎರಡು ರೇಷ್ಮೆ ಸೀರೆ ಇದೆ ಅಂತೆ. ಹಾಗೆ ಅಂತ ಯಾರು ಹೇಳಿದ್ರು? ಈ ಊರಲ್ಲಿರುವ ಎಲ್ಲ ಹೆಂಗಸರು ಇದ್ರ ಬಗ್ಗೆನೇ ಮಾತಾಡ್ತಿದ್ದಾರೆ. ಇಲ್ಲ ಲೀಲಾ, ನಿನ್ ಚಿಕ್ಕಮ್ಮನ್ ಜೊತೆ 1,000 ರೂಪಾಯಿ ಸೀರೆನೇ ಇಲ್ಲ. ಹಾಗಿರುವಾಗ 5-6 ಸಾವಿರ ಸೀರೆ ಎಲ್ಲಿರುತ್ತೆ? ಮತ್ತ್ಯಾಕೆ ಚಿಕ್ಕಪ್ಪ ಚಿಕ್ಕಮ್ಮ ಸುಳ್ಳು ಹೇಳಿದ್ರು? ಹೆಮ್ಮೆ ಪಡ್ಲಿಕ್ಕೋಸ್ಕರ ಏನಾದ್ರೂ ಹೇಳಿರ್ತಾಳೆ. ಹಾಗೆ ಹೇಳಿ ರಾಮಯ್ಯ ಲೀಲಾ ನಗ್ತಾ ಇದ್ರು. ರಾಮಯ್ಯ ಮನೆಗೆ ಹೋಗ್ತಾ ಇದ್ದಾಗ ಕಾಂತಂ ಬಗ್ಗೆ ಆಲೋಚನೆ ಮಾಡ್ಕೊಂಡೇ ಹೋದ. ಪಾಪ ಕಾಂತಂ ಯಾವಾಗ್ಲೂ ನನ್ ಜೊತೆ ಏನೂ ಕೇಳಲ್ಲ. ಎಲ್ಲರ ನಡುವೆ ಗೌರವ ತಗೊಳ್ಳಿಕ್ಕೆ 5,000 6,000ದು ರೇಷ್ಮೆ ಸೀರೆ ಇದೆ ಅಂತ ಹೇಳ್ಕೊಂಡಿದ್ದಾಳೆ. ನಾನವಳಿಗೆ ಹೊಸ ಸೀರೆನೆ ತೆಗೆದುಕೊಟ್ಟು ಅವಳು ಹೇಳಿದ ಮಾತನ್ನ ನಿಜ ಮಾಡ್ತೀನಿ. ಹೀಗೆ ಆಲೋಚನೆ ಮಾಡ್ಕೊಂಡು ಮನೆಗೆ ಹೋದ ರಾಮಯ್ಯ. ಮರುದಿನ ರಾಮಯ್ಯ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಸುಳ್ಳೇಳಿ ಪಟ್ಟಣಕ್ಕೆ ಹೋದ. ಕಾಂತಂ ಮನೆಯಲ್ಲಿ ಒಬ್ಳೇ ಇದ್ಲು. ಆಗ ಹೆಂಗಸರೆಲ್ಲ ಕಾಂತಂನ ನೋಡ್ಲಿಕ್ಕೆ ಮನೆಗೆ ಬಂದ್ರು. ಏನೇ ಕಾಂತಂ, ನಿನ್ ಜೊತೆ ಆ ರೀತಿ ಕಾಸ್ಟ್ಲಿ ಸೀರೆ ಇಲ್ಲ ಅಂತೆ? ಆ ಮಾತು ಕೇಳಿ ಕಾಂತಂ ಶಾಕ್ ಆದ್ಲು. ನಾವ್ ಯಾರು ನಿನ್ ಜೊತೆ ಕೇಳಲಿಲ್ಲ, ನೀನೇ ಇದೆ ಅಂತ ಹೆಮ್ಮೆಗೆ ಹೇಳ್ಕೊಂಡೆ. ಏನೇ ಇಲ್ದಿರ ಮಾತ್ನ ಯಾಕೆ ಹೇಳ್ತೀಯ? ಸುಳ್ಳು ಹೇಳಿದ್ಮೇಲೆ ಸರಿಯಾಗಿರ್ಬೇಕು. ನೀನಿರೋದಿಕ್ಕೆ ನಿನ್ನತ್ರ ಅಂತ ಸೀರೆ ಇರುತ್ತಾ ಅಂತ ನನಗೆ ನಿನ್ ಮೇಲೆ ಸಂದೇಹ ಬಂತು. ಹೀಗೆ ಮನೆಗೆ ಬಂದ ಹೆಂಗಸರು ಏನೇನೋ ಮಾತಾಡಿ ಕಾಂತಮ್ಮಿಗೆ ಬೇಜಾರ್ ಮಾಡಿ ಅಲ್ಲಿಂದ ಹೊರಟೋದ್ರು. ಇಲ್ಲದಿರುವಾಗ ಇದೆ ಅಂತ ಯಾಕೆ ಸುಳ್ಳೇಳಿ ನಾನ್ ಸಿಕ್ಕಾಕೋಬೇಕು? ಇವಾಗ ಊರಲ್ಲಿರೋರೆಲ್ಲ ನನ್ನ ಕೇವಲವಾಗಿ ಮಾತಾಡ್ತಿದ್ದಾರೆ. ಇವಾಗ ನಾನು ಯಾವ ಮುಖ ಇಟ್ಕೊಂಡು ಹೊರಗೋಗೋದು? ಕಾಂತಂ ಟಿಫಿನ್ ಎಲ್ಲ ಮಾಡಿ ಮನೆಯಲ್ಲಿ ಸುಮ್ನೆ ಕುತ್ಕೊಂಡಿದ್ಲು. ಟೌನಿಗೆ ಹೋದ ರಾಮಯ್ಯ ಮನೆಗೆ ಬಂದ. ಅವಳನ್ನು ನೋಡಿ ನಗ್ತಾ ಇದ್ದ. ಸುಮ್ಮನೆ ಯಾಕೆ ಸುಳ್ಳೇಳ್ಬೇಕು? ಇವಾಗ ಸುಳ್ಳೇಳಿದ್ಮೇಲೆ ಯಾಕೆ ಸುಮ್ಮನೆ ಕೂತ್ಕೊಂಡು ಚಿಂತೆ ಮಾಡ್ಬೇಕು? ನನಗೆ ಮರ್ಯಾದೆ ಹೋಗ್ಬಾರ್ದು ಅಂತಾನೆ ಕಣ್ರಿ ನಾನು ಸುಮ್ಮನೆ ಸುಳ್ಳೇಳ್ದೆ. ಈ ಸೀರೆನ ನಿನ್ಗೋಸ್ಕರನೇ ತಂದಿದ್ದೀನಿ ತಗೋ. ಕಾಂತಂ ರಾಮಯ್ಯ ಕೈಯಲ್ಲಿರುವ ಸೀರೆನ ನೋಡಿ ಆಶ್ಚರ್ಯಪಟ್ಲು.
ಏನ್ರಿ, ಇದು ತುಂಬಾ ಕಾಸ್ಟ್ಲಿ ಆದ ಸೀರೆ ತಾನೇ, ನನ್ಗೋಸ್ಕರ ತಗೊಂಬಂದ್ರಾ? ಇಲ್ಲ ಕಣೆ, ಪಕ್ಕದ ಮನೆಯವರಿಗೋಸ್ಕರ ತಂದಿರೋದು. ಇದನ್ನ ಕಟ್ಕೊಂಡು ಊರೆಲ್ಲ ಸುತ್ತಾಡ್ಕೊಂಬಾ, ಊರಿನ ಜನ ಎಲ್ಲ ನೀನ್ ಹೇಳಿದ್ ನಿಜ ಅಂತ ನಂಬ್ತಾರೆ. ಕಾಂತಂ ತಡ ಮಾಡದೆ ಆ ಸೀರೆಯನ್ನು ಉಟ್ಕೊಂಡು ರಸ್ತೆಯಲ್ಲಿ ವಯ್ಯಾರವಾಗಿ ನಡ್ಕೊಂಡೋಗ್ತಾ ಇದ್ಲು. ಆ ಸೀರೆ ಪಳಪಳ ಅಂತ ಹೊಳಿತಾ ಇತ್ತು. ನೋಡಿದವರೆಲ್ಲ ಬಾಯಿ ಮೇಲೆ ಕೈಯಿಟ್ರು. ಕಾಂತಂ ಹೇಳಿದು ನಿಜ ಅಂತ ಎಲ್ಲರೂ ಬಾಯಿ ಮುಚ್ಕೊಂಡ್ರು. ಕಾಂತಂ ಸಂತೋಷದಿಂದ ರಾಣಿ ರೀತಿ ಊರೆಲ್ಲ ಸುತ್ತಾಡ್ಕೊಂಬಂದ್ಲು. ಅಲ್ಲಿ ನೋಡಿ, ದೊಡ್ಡದಾಗಿ ನಾಮವನ್ನು ಎಳೆದುಕೊಂಡು ಗಡ್ಡ ಮೀಸೆ ಇಟ್ಕೊಂಡ್ ಬರ್ತಾ ಇದ್ದಾನೆಲ್ಲ, ಅವನೇ ಪೇರಯ್ಯ. ಊರಲ್ಲಿ ಎಲ್ಲರೂ ಅವನನ್ನು ಜಿಪುಣ ಪೇರಯ್ಯ ಅಂತಾರೆ. ಅವನು ಎಷ್ಟು ಜಿಪುಣ ಅಂದ್ರೆ ಜಾಸ್ತಿ ಮಾತನಾಡಿದ್ರೆ ಗಂಟಲು ಕೂಡ ಒಣಗೋಗುತ್ತೆ ಅನ್ನುವಷ್ಟು ಜಿಪುಣ. ಒಂದು ದಿನ ತುಂಬಾ ಕಿರಿಕಿರಿ ಆಗ್ತಾ ಇದೆ ಅಂತ ಕೂದಲು ಕಟ್ ಮಾಡುವ ಸೋಮಣ್ಣನ ಬಳಿ ಹೋದ. ಲೇ ಸೋಮ, ತಲೆ ಕೂದಲು ತುಂಬಾ ಬೆಳೆದು ಹೋಗಿದೆ, ತುಂಬಾ ಕಿರಿಕಿರಿ ಆಗ್ತಾ ಇದೆ, ಅದರಿಂದ ನನ್ಗೆ ಸ್ವಲ್ಪ ಕೂದಲನ್ನು ಕತ್ತರಿಸು. ಏನು ಇಲ್ಲಿ ತನಕ ಬಂದಿದ್ದೀರಾ? ನೀವು ಹೀಗೆಲ್ಲ ಬರದಿಲ್ಲಲ್ಲ, ಏನ್ ವಿಷಯ? ಅದೇನಿಲ್ಲ ಕಣೋ, ತುಂಬಾ ಕಿರಿಕಿರಿ ಆಗ್ತಾ ಇದೆ ಅದಕ್ಕೇನೆ ಹಾಗೆ ಹೇಳಿ ಕೂತ್ಕೊಂಡ. ಸೋಮಯ್ಯ ಕೂದಲನ್ನು ಕತ್ತರಿಸಿದ, ಗಡ್ಡವನ್ನು ತೆಗೆದು ಸುಂದರವಾಗಿ ಕಾಣುವ ಹಾಗೆ ಮಾಡಿದ. ಹಬ್ಬ, ನಿಮ್ಮ ಮುಖ ಪಳಪಳ ಅಂತ ಹೊಳಿತಾ ಇದೆ ಅಯ್ಯ, ಹಾಗೆ ಹೇಳಿ ಕನ್ನಡಿಯನ್ನು ತೋರಿಸಿದ. ಸೋಮಯ್ಯ ತೋರಿಸಿದ ಕನ್ನಡಿಯಲ್ಲಿ ಪೇರಯ್ಯ ಮುಖವನ್ನು ನೋಡಿ, ಹಬ್ಬ, ಇವಾಗ ನನಗೆ ಸ್ವಲ್ಪ ವಯಸ್ಸು ಇಳಿದ ಹಾಗೆ ಕಾಣಿಸ್ತಾ ಇದೆ. ಹೀಗೆ ಮುಖವನ್ನು ನೋಡಿ ಮೌನವಾಗಿ ಎದ್ದು ಹೋದ. ಅಯ್ಯ, ಹಣ ಕೊಡದೆ ಹಾಗೆ ಹೋಗ್ತಾ ಇದ್ದೀರಾ? ಏನೋ, ಯಾಕೆ ನಿನ್ಗೆ ಹಣ ಕೊಡ್ಬೇಕು? ಎಲ್ಲರೂ ನಿಂಗೆ ಹಣ ಕೊಡ್ತಾರೆ ತಾನೇ, ನಿನಗೆ ಹಣನೂ ಕೊಟ್ಟು ಕೂದ್ಲು ಕೊಡ್ಬೇಕಾ? ಅದೆಲ್ಲ ನನಗೆ ಗೊತ್ತಿಲ್ಲಯ್ಯ, ಮೊದ್ಲು ನನ್ನ ಹಣ ಕೊಟ್ಟು ಆಮೇಲೆ ಹೊರಗಡೆ ಹೋಗಿ. ಹೀಗೆ ಜೋರಾಗಿ ಹೇಳಿದ ಸೋಮಯ್ಯ. ಅವನ ಮಾತು ಕೇಳಿ ಪೇರಯ್ಯ ತಕ್ಷಣ ಒಳಗೆ ಬಂದು ಕೂದಲನ್ನು ತೆಗೆದಿಟ್ಕೊಂಡು ಆಮೇಲೆ ಹಣವನ್ನು ಕೊಟ್ಟ. ಅಯ್ಯೋ ಪಿಸ್ನಾರಿ ನನ್ ಮಗನೇ, ಇವನಿಗೆ ಹಣ ಕೊಡದೆ ಹೋಗೋಣ ಅಂತ ಆಲೋಚನೆ ಮಾಡಿದ್ರೆ ನನ್ ಜೊತೆನೇ ಕಿತ್ಕೊಂಡ ಅಲ್ವಾ ಇವನು. ತಗೋ ನಿನ್ನ ಹಣ, ನನ್ನ ಕೂದಲನ್ನ ನಾನ್ ತಗೊಂಡೋಗ್ತೀನಿ ಹಾಗೆ ಹೇಳಿ ಆ ಕೂದಲನ್ನು ತೆಗೆದುಕೊಂಡು ಅಲ್ಲಿಂದ ಹೋದ. ಅವನ ಇಷ್ಟು ದಿನದಲ್ಲಿ ಈ ರೀತಿ ಒಬ್ಬ ಮನುಷ್ಯನನ್ನು ನೋಡಿ ಸೋಮಯ್ಯ ತುಂಬಾನೇ ಆಶ್ಚರ್ಯಪಟ್ಟ. ನಿನ್ನಂಥ ಜಿಪುಣನನ್ನು ನಾ ಇದುವರೆಗೂ ನೋಡ್ಲೇ ಇಲ್ಲ. ನೀನು ತಿಂದು ತಿನ್ನದೆ ಸೇರ್ಸಿರುವ ಹಣ, ಕುಡಿದು ಕುಡಿಯದೆ ಕೂಡಿಟ್ಟ ಹಣ ಎಲ್ಲ ಒಂದು ದಿನ ಇನ್ನೊಬ್ಬರ ಪಾಲಾಗುತ್ತೆ. ಹೀಗೆ ಶಾಪ ಕೊಟ್ಟು ತನ್ನ ಕೆಲಸವನ್ನು ತಾನು ಮಾಡ್ತಾ ಇದ್ದ. ಪಿಸಿನಾರಿ ಪೇರಯ್ಯ ಬೆಳಿಗ್ಗೆನೆ ಬೇರೊಬ್ಬರ ಮನೆಗೆ ಕಾಫಿ ಕುಡಿಯಕ್ಕೆ ಹೋಗ್ತಾನೆ, ಮತ್ತೆ ಇನ್ನು ಸ್ವಲ್ಪ ಸಮಯದ ಬಳಿಕ ಟಿಫಿನ್ ತಿನ್ನಲು ಹೋಗ್ತಾನೆ. ಹೀಗೆ ಅವರಿಗೆ ಮಾತು ಕೊಟ್ಟು ಮಧ್ಯಾಹ್ನ ಊಟಕ್ಕೂ ಹೋಗ್ತಾನೆ.
ಸಂಜೆ ಆಗುವಾಗ ಬೇಕು ಬೇಕು ಅಂತ ರಸ್ತೆಯಲ್ಲಿ ಹೋಗುವವರನ್ನು ಮಾತಾಡಿಸ್ತಾನೆ. ಆ ನಂತರ ಅವರ ಬಳಿನೇ ಟೀ ಕುಡಿಯೋಣ ಅಂತ ಟೀ ಅಂಗಡಿಗೆ ಹೋಗ್ತಾನೆ. ಏನೋ ಶೇಖ್ರ, ಇಷ್ಟು ದಿನ ನಿನ್ನ ಕಾಣ್ತಾನೇ ಇಲ್ಲ, ಎಲ್ಲಿಗೋಗಿದ್ದೆ? ಸರಿ ಬಾ, ಒಂದ್ ಗ್ಲಾಸ್ ಟೀ ಕುಡಿಯೋಣ ಹಾಗೆ ಹೇಳಿ ಅವನನ್ನು ಟೀ ಅಂಗಡಿಗೆ ಕರ್ಕೊಂಡೋದ. ಹೀಗೆ ಸ್ವಲ್ಪ ಸಮಯದ ಬಳಿಕ ರಾತ್ರಿ ಇನ್ನೊಬ್ಬರ ಮನೆಗೆ ಹೋಗ್ತಾನೆ. ಹೀಗೆ ಪೇರಯ್ಯ ಹೊರಗಡೆ ಬರ್ತಾ ಇದ್ದಾನೆ ಅಂದ್ರೆ ಎಲ್ರಿಗೂ ಭಯ ಆರಂಭವಾಗ್ತಿತ್ತು. ಅವನಿಗೆ ಮಾಂಸ ಮೀನು ತಿನ್ನಬೇಕಾದರೆ ಮಾತ್ರ ಬಾಗಿಲನ್ನು ಹಾಕಿಕೊಂಡು ಕಿಟಕಿಯನ್ನು ಮುಚ್ಚಿಕೊಂಡು ಅಡಿಗೆ ಮಾಡಿ ಒಬ್ಬನೇ ತಿಂತಾ ಇದ್ದ. ಹಬ್ಬ, ಈ ರೀತಿ ಮಾಡ್ಕೊಂಡು ಒಬ್ನೇ ತಿನ್ನೋದು ಎಷ್ಟು ಸಂತೋಷವಾಗಿದೆ. ಎಲ್ಲರೂ ನನ್ನನ್ನು ಜಿಪುಣ ಅಂತ ಹೇಳ್ತಾರೆ, ಹೀಗೆ ಮಾಡ್ಕೊಂಡು ತಿನ್ನೋದೇನ್ ತಪ್ಪಾ? ಹಾಗೆ ಹೇಳ್ಕೊಂಡು ಊಟವನ್ನು ಮಾಡಿದ. ಅವನು ಮಾಡಿರುವ ಅಡಿಗೆ ಖಾಲಿಯಾಗುವ ತನಕ ಬಾಗಿಲೇ ತೆಗೆಯುವುದಿಲ್ಲ, ಹೀಗೆ ಕಿಟಕಿಯನ್ನು ಕೂಡ ತೆಗೆಯುವುದಿಲ್ಲ. ಹೀಗಿರುವ ಜಿಪುಣನಿಗೆ ಒಂದೇ ಒಂದು ಬಲಹೀನವಾದ ವಿಷಯ ಇದೆ. ಅದೇ ಅವನ ಮಗಳು ಸಂಪೂರ್ಣ. ಅವಳಿಗೆ ಮದುವೆಯಾಗಿ ಅವಳು ಪಟ್ಟಣದಲ್ಲಿ ಇದ್ದಾಳೆ. ಸಂಪೂರ್ಣ ಬಳಿಯಿಂದ ಯಾವಾಗ ಕಾಗದ ಬರ್ತದೆ ಅಂತ ಕಾಯ್ತಾ ಇರ್ತಾನೆ. ಹೊಲದಿಂದ ಬರುವ ಹಣ ಹಾಗೇನೆ ಅವನು ಬೆಳೆದಂತ ಬೆಳೆಯಿಂದ ಬರುವ ಹಣವನ್ನು ಅವನು ಅವನ ಮಗಳಿಗೋಸ್ಕರ ಕೂಡಿಟ್ಟಿರ್ತಿದ್ದ. ಹೀಗಿರುವಾಗ ಒಂದು ದಿನ ಅವನಿಗೆ ಒಂದು ಕಾಗದ ಬಂತು. ಎಲ್ಲಿಂದ? ನಿನಗೆ ಕಾಗದ ಬರೆಯೋದು ಇನ್ಯಾರಯ್ಯ, ನಿನ್ನ ಮಗಳೇ. ಹಾಗೆ ಹೇಳಿದಾಗ ಸಂತೋಷದಿಂದ ಕಾಗದವನ್ನು ನೋಡಿದ. ಆಗ ಅದರಲ್ಲಿ ತುಂಬಾ ವರ್ಷಗಳ ನಂತರ ಅವನ ಮೊಮ್ಮಗ ಬರ್ತಾನೆ, ಅವನಿಗೆ ಹೊಲದಲ್ಲಿ ಸ್ವಲ್ಪ ಕಲಿಯಕ್ಕೆ ಇದೆ ಅಂತ ಬರೆದಿತ್ತು. ಅದನ್ನು ನೋಡಿ ಪೇರಯ್ಯನಿಗೆ ಸಂತೋಷವಾಯಿತು. ತಾನು ಕೂಡಿಟ್ಟ ಹಣ ಎಲ್ಲ ಖರ್ಚಾಗುತ್ತೆ ಅಂತ ಇದ್ರೂ ಕೂಡ ಅವನು ಅವನ ಮೊಮ್ಮಗನಿಗೋಸ್ಕರ ವಿಧ ವಿಧವಾದ ಅಡುಗೆಯನ್ನು ಮಾಡಿಟ್ಟ. ನಾಟಿ ಕೋಳಿ ಸಾರನ್ನು ಕೂಡ ಮಾಡಿದ. ಮೊಮ್ಮಗ ಯಾವಾಗ ಬರ್ತಾನೆ ಅಂತ ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ತಾ ಇದ್ದ. ಹೀಗೆ ಸ್ವಲ್ಪ ಸಮಯದ ಬಳಿಕ ಒಳ್ಳೆ ಬಟ್ಟೆ ಹಾಕ್ಕೊಂಡು ಮೊಮ್ಮಗನಾದ ಗಿರಿ ಬಂದ. ತಾತಾ ತಾತಾ ಹಾಗೆ ಕರೆದಾಗ ಪೇರಯ್ಯನಿಗೆ ಸಂತೋಷ ಬಂತು. ಆಸೆಯಿಂದ ಓಡಿ ಬಂದು ನೋಡಿದ. ಅಪ್ಪ ಗಿರಿ, ಬಂದ್ಬಿಟ್ಟಿಯಾ? ಎಷ್ಟು ವರ್ಷಗಳಾಯ್ತು ಕಣೋ ನಿನ್ನ ನೋಡಿ. ನೀನು ಎಷ್ಟೊಂದು ಬದಲಾಗಿದೀಯಾ. ಅಪ್ಪ ಅಮ್ಮ ಚೆನ್ನಾಗಿದ್ದಾರಾ? ಹೀಗೆ ಗಿರಿಯನ್ನು ನೋಡಿ ಕುಶಲ ಪ್ರಶ್ನೆಗಳನ್ನು ಕೇಳಿದ. ಅಪ್ಪ ಗಿರಿ, ನಿನ್ಗೆ ಒಂದು ವಿಷಯ ಗೊತ್ತಾ? ನೀನು ಚಿಕ್ಕವನಾಗಿದ್ದಾಗ ಈ ಗೊಂಬೆಗಳ ಜೊತೆ ಇದೇ ರೂಮಲ್ಲಿ ಆಟ ಆಡ್ತಾ ಇದ್ದೆ. ನಿನಗೆ ಮದುವೆಯಾಗಿ ಮಕ್ಕಳಾದ್ರೆ ನೀನು ಗೊಂಬೆಗಳೇ ತಗೋಬೇಡ. ನಿನಗೆ ಮಕ್ಕಳುಟ್ಟಿದ್ರೆ ಅವರು ಇದೇ ಗೊಂಬೆಯಲ್ಲಿ ಆಟಾಡ್ಕೊಂಡಿರ್ಲಿ. ಹೀಗೆ ಎಲ್ಲವನ್ನು ಹೇಳಿಕೊಟ್ಟ. ಗಿರಿ ತಾತ ಇಷ್ಟೊಂದು ಮಾತನಾಡಿದ ನಂತರ ತಾತನ ಕೈಯನ್ನು ಹಿಡಿದುಕೊಂಡು, ತಾತ ಇಲ್ಲಿ ಬಂದು ಕೂತ್ಕೊಳ್ಳಿ ಹಾಗೆ ಅಂತೇಳಿ ಒಂದು ಸೋಫಾ ಮೇಲೆ ಕರ್ಕೊಂಡೋಗಿ ಕೂರಿಸಿದ. ಆನಂತರ ಅವನ ಕಾಲ ಕೆಳಗೆ ಕೂತ್ಕೊಂಡು ಕಾಲನ್ನು ಅಮುಕಿಕೊಡುತ್ತಾ, ನೀವು ಕೂಡ ನಮ್ ಜೊತೆನೇ ಬರ್ಬೋದಲ್ಲ ತಾತ, ಇಲ್ಲಿ ಒಬ್ರೇ ಇದ್ದು ಏನ್ ಮಾಡ್ತೀರಾ? ನಾವು ಯಾವಾಗ ಬರ್ತೀವಿ ಅಂತ ನಮಗೋಸ್ಕರ ಕಾಯ್ತಾ ಇರ್ತೀರಾ? ಹೀಗೆ ತುಂಬಾ ಪ್ರೀತಿಯಿಂದ ಕೇಳಿದ. ಇಲ್ಲ ಕಣೋ, ನನಗೂ ನಿಮ್ಮಪ್ಪನಿಗೂ ಆಗೋದಿಲ್ಲ. ಈ ಮುದುಕನನ್ನು ನೋಡಲು ನೀನೇ ಅಷ್ಟು ದೂರದಿಂದ ಬರ್ಬೇಕು. ನಿನಗೆ ಏನ್ ಬೇಕೋ ನಾನೇ ಮಾಡಿ ಹಾಕ್ತೀನಿ. ಒಂದು 10 ದಿನ ಈ ತಾತನ ಜೊತೆನೇ ಇದ್ದೋಗೋ. ಖಂಡಿತವಾಗಿ ಬರ್ತೀನಿ ತಾತಯ್ಯ. ಹೀಗೆ ಗಿರಿ ಪೇರಯ್ಯನಿಗೆ ಮಾತು ಕೊಟ್ಟ. ಆ ನಂತರ ಪೇರಯ್ಯ ಮತ್ತು ಗಿರಿ ಚಿಕ್ಕ ಮಕ್ಕಳ ಹಾಗೆ ಎಲ್ಲ ಕಡೆ ಸುತ್ತಾಡಿದ್ರು. ಒಂದು ದಿನ ಮಧ್ಯಾಹ್ನ ಸಮಯದಲ್ಲಿ ಊಟ ಮಾಡಿ ಕೂತಿರುವಾಗ, ಏನ್ ಗಿರಿ, ಹೊಲದಲ್ಲಿ ಏನೋ ಓದ್ಬೇಕು ಅಂತ ಹೇಳ್ತಾ ಇದ್ದೆ, ಇವಾಗ ಹೊಲಕ್ಕೆ ಹೋಗಿ ಓದ್ಬೇಡ, ಯಾಕಂದ್ರೆ ಹೊಲದಲ್ಲಿ ತುಂಬಾ ಬಿಸಿಲು ಜಾಸ್ತಿ ಇರುತ್ತೆ, ಆಮೇಲೆ ನಿಂಗೆ ಸುಸ್ತಾಗುತ್ತೆ. ಹೀಗೆ ಅಮಾಯಕನ ಹಾಗೆ ಕೇಳಿದ. ಆ ಮಾತು ಕೇಳಿ ಗಿರಿ, <laughs> ತಾತ, ಹೊಲದ ಮೇಲೆ ಕೂತ್ಕೊಂಡು ಓದೋದು ಅಂದ್ರೆ ಹೊಲದಲ್ಲಿ ಯಾವ ರೀತಿ ತರಕಾರಿ ಹಾಕ್ಬೇಕು, ಆ ತರಕಾರಿನ ಹೇಗೆ ಬೆಳೆಸ್ಬೇಕು, ಅದಕ್ಕೆ ಯಾವ ರೀತಿ ಗೊಬ್ಬರವನ್ನು ಹಾಕ್ಬೇಕು ಅಂತ. ಓ ಹಾಗೇನಾ, ಸರಿ ಸರಿ, ಓದು ಓದು, ನಾಳೆ ನಮ್ಮ ಹೊಲದತ್ರ ಹೋಗಿ ಚೆನ್ನಾಗಿ ಓದು. ಆಹಾ ಇಲ್ಲ ತಾತ, ನೀವು ಕೂಡ ನನ್ನ ಜೊತೆ ಬನ್ನಿ ಹಾಗೆ ಅಂತ ಹೇಳಿದ. ಆನಂತರ ಇಬ್ಬರು ಸೇರಿ ಪೇರಯ್ಯನ ಹೊಲದತ್ರ ಹೋದ್ರು. ಅಲ್ಲಿ ಕೂಲಿ ಆಳುಗಳು ಕೆಲಸ ಮಾಡ್ತಿದ್ರು. ಆ ಸಾಕು ಸಾಕು, ಮಾತೆಲ್ಲ ನಿಲ್ಸಿ, ಬೆಳಿಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡ್ಕೊಂಡೇ ಇರಬೇಕು. ಕೂಲಿ ಹಣ ತಗೊಳ್ತೀರಲ್ವಾ, ಸರಿಯಾಗಿ ಕೆಲಸ ಮಾಡದಿದ್ರೆ ನೀವು ತಿಂದಿದ್ದು ಅರಗೋದಿಲ್ಲ. ಹೀಗೆ ಹೇಳ್ತಾನೇ ಇದ್ದ. ಅದನ್ನು ಕೇಳಿ ಗಿರಿ, ಏನ್ ತಾತ, ಬೆಳಿಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡ್ಕೊಂಡೇ ಇರ್ಬೇಕಾ? ಇಲ್ಲ ಇಲ್ಲ, 5 ಗಂಟೆ ತನಕ ಕೆಲಸ ಮಾಡ್ಬೇಕು, ಮಧ್ಯಾಹ್ನ 1 ಗಂಟೆ ಊಟ ಮಾಡ್ಲಿಕ್ಕೆ ಬಿಡ್ಬೇಕು, ಕೂಲಿ ಕೂಡ ಅವರಿಗೆ ಜಾಸ್ತಿ ಕೊಡ್ಬೇಕು. ಹಾಗೆ ಹೇಳಿ ಗಿರಿ ಕೂಲಿ ಜನರಿಗೆ ಕೂಲಿಯನ್ನು ಜಾಸ್ತಿ ಕೊಡ್ತಾ ಇದ್ದ. ಅದನ್ನು ನೋಡಿ ಪೇರಯ್ಯನ ತಲೆಗೆ ಬಂಡೆ ಬಿದ್ದಂತಾಯಿತು. ಆದ್ರೆ ಮೊಮ್ಮಗ ಅಂತ ಸುಮ್ಮನೆ ಇದ್ದ. ಗಿರಿ ಬಡವರು ಯಾರಾದ್ರೂ ಬಂದ್ರೆ ಅವರಿಗೆ ಬಾಚಿ ಬಾಚಿ ಕೊಡ್ತಾ ಇದ್ದ. ಅದನ್ನು ನೋಡಿ ಜಿಪುಣನಾದ ಪೇರಯ್ಯನಿಗೆ ಹೊಟ್ಟೆ ಉರಿತಾ ಇತ್ತು. ಆದ್ರೆ ಮೊಮ್ಮಗ ಮಾಡ್ತಾ ಇದ್ದಾನೆ ಅಂತ ಬಾಯಿ ಮುಚ್ಕೊಂಡು ನಿಂತಿದ್ದ. ಹೀಗೆ ಒಳ್ಳೆ ಕೆಲಸವನ್ನು ಮಾಡಿಕೊಂಡು ಊರಲ್ಲಿ ಗಿರಿ ಒಳ್ಳೆ ಹೆಸರು ತಗೊಂಡ. ಊರಲ್ಲಿ ಯಾರಿಗೂ ಯಾವ ಕಷ್ಟ ಬಂದ್ರೂ ಕೂಡ ಗಿರಿ ಹತ್ರ ಹೋದ್ರೆ ಸರಿಯಾಗುತ್ತೆ ಅನ್ನುವಷ್ಟು ಒಳ್ಳೆ ಹೆಸರು ತಗೊಂಡಿದ್ದ. ಊರಲ್ಲಿ ಪೇರಯ್ಯನ ಬಗ್ಗೆ ಗೊತ್ತಿರುವವರು, ಲೇ, ಪೇರಯ್ಯನ ಮೊಮ್ಮಗನಿಗೆ ಅವನ ತಾತನ ಹಾಗೆ ಜಿಪುಣತನ ಏನೂ ಬಂದಿಲ್ಲ, ಅವನು ಎಲ್ಲರಿಗೂ ಒಳ್ಳೆತನವನ್ನು ಮಾಡಿ ಬಾಚಿ ಬಾಚಿ ಕೊಡ್ತಾ ಇದ್ದಾನೆ ಪಾಪ. ಅದನ್ನು ನೋಡಿದ ಪೇರಯ್ಯನ ಎದೆ ಬಡ್ಕೋತಾ ಇದೆ.
ಪೇರಯ್ಯ ಮಾತ್ರ ಹೊರಗಡೆ ನಗುತ್ತಾ ಮನ್ಸೊಳಗೆ ದುಃಖ ಪಡ್ತಾ ಇದ್ದ. ಅದನ್ನು ಗಮನಿಸಿದ ಗಿರಿ, ತಾತ, ನಮ್ ಜೊತೆ ಇರುವ ಹಣವನ್ನು ಇನ್ನೊಬ್ಬರ ಜೊತೆ ಹಂಚಿಕೊಂಡ್ರೆ ಮಾತ್ರ ತಾನೇ ಅದು ಒಳ್ಳೆ ಗುಣ, ಹೀಗೆ ತಾತನಿಗೆ ಹೇಳ್ತಾ ಇದ್ದ. ಅವನ ಮಾತು ಕೇಳಿ ತಾತನಿಗೆ ಕೋಪ ಬರ್ತಾ ಇತ್ತು. ಒಂದು ದಿನ ಬೆಳಿಗ್ಗೆನೆ ಪೇರಯ್ಯ ನದಿಗೆ ಸ್ನಾನ ಮಾಡಲೆಂದು ಹೋಗಿದ್ದ. ಪೇರಯ್ಯ ಹಿಂದಿರುಗಿ ಮನೆಗೆ ಬರುವಾಗ ಮನೆ ಬಾಗಿಲಲ್ಲಿ ಒಬ್ಬ ಬ್ಯಾಗನ್ನಿಟ್ಕೊಂಡು ಕೂತಿದ್ದ. ಯಾರ್ ನೀನು? ನಾನೇ ತಾತ, ಗಿರಿ. ಗಿರಿಯ? ಯಾವ ಗಿರಿ? ತಾತಯ್ಯ, ನಾನೇ ನಿಮ್ಮ ಮೊಮ್ಮಗ, ಸಂಪೂರ್ಣನ ಮಗ. ಏನೋ ನನ್ನ ನೋಡಿದ್ರೆ ಹುಚ್ಚನಾಗೆ ಕಾಣ್ತಿದ್ದೀನಾ? ನನ್ನ ಮೊಮ್ಮಗ ಮನೆಯೊಳಗೆ ನಿದ್ರೆ ಮಾಡ್ತಿದ್ದಾನೆ. ಈ ನಡುವೆ ಕಳ್ಳರು ಜಾಸ್ತಿಯಾಗಿದ್ದಾರೆ. ಇರು, ನಾನು ಯಾರು ಅಂತ ತೋರಿಸ್ತೀನಿ. ಹಾಗೆ ಹೇಳಿ ಮನೆಯೊಳಗೆ ಹೋದ. ಗಿರಿ, ಗಿರಿ ಹಾಗೆ ಅಂತ ಕರ್ದ. ಆದ್ರೂ ಯಾರೂ ಬರಲಿಲ್ಲ. ಏನ್ ತಾತ ಹಾಗೆಲ್ಲ ಮಾತಾಡ್ತಿದ್ದೀರಾ? ಇಲ್ ನೋಡಿ ಫೋಟೋ. ಹಾಗೆ ಹೇಳಿ ಎಲ್ಲರ ಫೋಟೋವನ್ನು ತೋರಿಸಿದ. ಪಿಸನಾರಿ ಪೇರಯ್ಯ ಅದನ್ನು ನೋಡಿ ಆಶ್ಚರ್ಯಪಟ್ಟ. ತಾತ, ಏನಾಯ್ತು? ಇರಪ್ಪ, ಇವಾಗ ಬರ್ತೀನಿ. ಹಾಗೆ ಹೇಳಿ ಪೇರಯ್ಯ ಮನೆಯೊಳಗೆ ಹೋಗಿ ಹುಡುಕಾಡಿದ. ಆದ್ರೆ ಎಲ್ಲೂ ಕೂಡ ಅವನ ಮೊಮ್ಮಗ ಇರ್ಲಿಲ್ಲ. ತಕ್ಷಣ ಒಳಗೆ ಬಂದು ನೋಡಿದ. ಮನೆಯಲ್ಲಿ ಇರ್ಬೇಕಾದ ಮೊಮ್ಮಗ ಇರ್ಲಿಲ್ಲ. ಹಣ ಚಿನ್ನದ ಪೆಟ್ಟಿಗೆಯೆಲ್ಲ ಖಾಲಿಯಾಗಿ ಹಾಗೇನೇ ಬಿದ್ದಿತ್ತು. ಅದನ್ನು ನೋಡಿದ ಪಿಸ್ನಾರಿ ಪೇರಯ್ಯನಿಗೆ ಎಲ್ಲವೂ ಅರ್ಥವಾಯಿತು. ತಕ್ಷಣ ಅವನ ಗೆಳೆಯನನ್ನು ನೋಡಲು ಹೋದ. ಲೇ, ಏನೋ ತುಂಬ ಚಿಂತೆಯಲ್ಲಿದ್ದೀಯಾ? ಶೇಖರ, ನನ್ನ ಮೊಮ್ಮಗನ್ನ ನೋಡ್ದ ನೀನು? ನಿನ್ನ ಮೊಮ್ಮಗನ ಬೆಳಿಗ್ಗೆನೆ ಹೊಲದಿಂದ ಬೆಳೆಯೆಲ್ಲ ತಗೊಂಡು ಪಟ್ಟಣಕ್ಕೆ ತಗೊಂಡೋಗಿ ಮಾರಿ ಬರ್ತೀನಿ ಅಂತ ಹೋದ. ಆ ಮಾತು ಕೇಳಿ ಪಿಸಿನಾರಿ ಪೇರಯ್ಯನ ಮೇಲೆ ಬಂಡೆಕಲ್ಲು ಬಿದ್ದಂತಾಯಿತು. ಆಗ ಡಂಗೂರ ಬಾರಿಸುವ ರಂಗಯ್ಯ, ಎಲ್ಲರಿಗೂ ಒಂದೆಚ್ಚರಿಕೆ, ಊರೊಳಗೆ ಕಳ್ಳರು ಬಂದಿದ್ದಾರೆ, ನಿಮ್ಮ ಸಂಬಂಧಿಕರು ಅಂತ ಹೇಳಿ ಸುಳ್ಳೇಳಿ ನಿಮ್ಮ ಮನೆಯೊಳಗೆ ಬಂದು ಚಿನ್ನ ಹಣವನ್ನು ದೋಚಿಕೊಂಡೋಗ್ತಾರೆ, ಎಲ್ಲರೂ ಹುಷಾರಾಗಿರಿ, ಹೀಗೆ ಜೋರಾಗಿ ಹೇಳ್ತಾ ಇದ್ದ. ಆ ಮಾತನ್ನು ಕೇಳಿ ಪೇರಯ್ಯನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಸ್ತಂಭವಾಗಿ ನಿಂತಿದ್ದ. ಅಯ್ಯೋ ದೇವ್ರೆ, ಹೊಟ್ಟೆ ಕಟ್ಟಿ ಸಂಪಾದನೆ ಮಾಡಿ ಕೂಡಿಟ್ಟ ಹಣ ಎಲ್ಲ ಇವಾಗ ಯಾರ ಬಾಯಿಗೋ ಹೋಯ್ತಲ್ಲಪ್ಪ. ಇವಾಗ ನನ್ಗೆ ಬುದ್ಧಿ ಬಂತು. ಆದ್ರೆ ಬುದ್ಧಿ ಬಂದು ಏನ್ ಪ್ರಯೋಜನ? ನಡೆಯೋದೆಲ್ಲ ನಡೆದು ಮುಗ್ದೋಯ್ತಲ್ವಾ?